ಸರ್ಕಾರದ ಸಾರ್ವಜನಿಕ ಯೋಜನೆಗೆ ಸಾರ್ವತ್ರಿಕ ಯೋಜನೆಗಳನ್ನು ಮಾಡುವಾಗ ಆ ಸಾರ್ವತ್ರಿಕ ಯೋಜನೆಗಳಲ್ಲಿ ಬರುವ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ S C P T S P ಹಣವನ್ನು ಒದಗಿಸಲಿಕ್ಕೆ ಈ ಕಾಯ್ದೆ ಅವಕಾಶ ಕೊಟ್ಟಿದೆ.
ಒಪ್ಕೊಂಡ್ರು ಒಪ್ಕೊಂಡ್ರು ಒಪ್ಕೊಂಡ್ರು.
ಏ ಓದ್ ಓದ್ತಾ ಹೇಳಿ ನೀವು.
ಆಯ್ತು, ಉತ್ತರ ಮುಗಿಲ.
ಸರಿ, ಓದಿದ್ದೀರಾ ನೀವು?
ಚಂದ್ರ ಅವರೇ, ಆಯ್ತು, ಅದು ಉತ್ತರ ಕೊಡ್ತಾರಲ್ಲ.
ಕಾಯ್ದೆ ಓದಿ ನೀವು.
ಆಯ್ತು, ಈಗ ಉತ್ತರ ಕೊಡ್ಲಿ.
ಕಾಯ್ದೆ ಓದಿ ಸರ್.
ಆಯ್ತು
ಅವ್ರು ಸೀನಿಯರ್ ಇದ್ದಾರೆ, senior ಇದ್ದಾರೆ.
S C P T S P act ಮೊದಲು
ಕಾಯ್ದೆ ಓದ್ಲಿ.
ನೀವೇನ್ ನೋಡ್ರಿ, ನಿಮ್ಗೇನಾದ್ರು ಬಗ್ಗೆ ಗೌರವ ಇದೆಯಾ?
ರಾಜಕೀಯವಾಗಿ ಮಾತಾಡಬಾರ್ದು.
ಆಯ್ತು,
ನಿಮ್ಗೆ
ವೇದವ್ಯಾಸ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಸೆವೆಂಟೀನ್ ಅಲ್ಲಿ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಸರ್
BJP ಸರ್ಕಾರ ಇದ್ದಾಗ ಎಂಟು ಸಾವಿರದಿಂದ ಹತ್ತು
ಆಯ್ತು
ಸರ್ ಮಾಧವಪ್ಪರ
ಸಾವಿರ ಕೋಟಿ ರೂಪಾಯಿಗಳನ್ನ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಬಳಸ್ಕೊಂಡ್ರು.
ಅವರು ಡಿವೈಡ್ ಮಾಡ್ತಾರೆ ಇರೋಣ.
ಮತ್ತೆ ನಮ್ಮ ಸರ್ಕಾರ ಬಂದಾಗ ಡೀಮ್ಡ್ ಎಕ್ಸ್ಪೆಂಡಿಚರ್ ರದ್ದು ಮಾಡಿದ್ವಿ.
ದಲಿತರ ಹಣವನ್ನ ವರ್ಗಾವಣೆ ಮಾಡ್ತೀವಿ ಅಂತ ಹೇಳ್ತಾರ ಅವರು.
ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ. ಆಯ್ತು
ಜಮೀನನ್ನು ಕೊಡಬಾರ್ದು ಅಂತ
ಅಲ್ಲ, ವರ್ಗಾವಣೆ ಮಾಡ್ತೀವಿ ಅಂತಾರ ಅವರು.
ಆಯ್ತು, ಮಾನ್ಯ ಉತ್ತ- ಮಾನ್ಯ ಮತ್ತೆ ಮುಖ್ಯಮಂತ್ರಿ
ಇವರೇ ಕಂದಾಯ ಮಂತ್ರಿ ಆಗಿದ್ರು ಎರಡು ವರ್ಷ, ಏನು
ಮುಖ್ಯಮಂತ್ರಿ
ಮಾನ್ಯ ಮುಖ್ಯಮಂತ್ರಿಗಳು ಮುಂದೆ ಸ್ವಲ್ಪ ಸ್ವಲ್ಪ ಆಯ್ತು, ಮುಖ್ಯ ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರೆ, ದಯವಿಟ್ಟು ಉತ್ತರ ಕೊಡ್ತಾರೆ.
ಮಾತಾಡಲಿಲ್ಲ. ಮುಖ್ಯಮಂತ್ರಿಗಳು ಪರವಾದ ಕಾಳಜಿ
ಮಾನ್ಯ ಮಹಾದೇವಪ್ಪನವರು ಸೆವೆನ್ ಬಗ್ಗೆ ಮಾತಾಡಿದ್ರು,
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೃಷ್ಣಪ್ಪ ಅವರೇ
ನಾನೇನ್ ಇಲ್ಲ ಅನ್ನಲ್ಲ.
ವಿರೋಧ
ಒಂದ್ ನಿಮಿಷ ದಯಮಾಡಿ,
ಉತ್ತರ ಇಲ್ಲ, ಉತ್ತರ ಕೊಡ್ತಾರೆ ಮುಖ್ಯಮಂತ್ರಿ.
ವಿರೋಧ ಪಕ್ಷದ ಶಾಸಕರು ಯಾರು ಬೇಕಾದ್ರೂ ಮಾತಾಡ್ಲಿ,
ಒಂದ್ ನಿಮಿಷ, ನಾನೇನ್ ಇಲ್ಲ ಅನ್ನಲ್ಲ.
ಯಾಕೆ ಮುಂದೆ ಉತ್ತರ ಕೊಡ್ತಾರೆ?
ಆದ್ರೆ ಆಕ್ಟ್ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ.
ಆದ್ರೆ ಅಧ್ಯಕ್ಷ, ಎಸ್ ಟಿ
ಈ ಸದನದಲ್ಲೇ ಪಾಸ್ ಮಾಡಿರ್ತಕ್ಕಂಥ
ಉತ್ತರ ಕೊಡ್ತಾರೆ ಮಾನ್ಯ,
ದುಡ್ಡೆಲ್ಲ ಆಂಧ್ರ ಪ್ರದೇಶದೆಲ್ಲ ಓಡಾಡ್ತಲ್ಲ,
ಆಕ್ಟ್ ನ ಓದ್ ಮಾತಾಡಕ್ ಹೇಳಿ ಅವ್ರಿಗೆ.
ಉತ್ತರ ಕೊಡ್ತಾರೆ ಮಾನ್ಯ ಮುಖ್ಯ.
ಅದಕ್ಕೂ ಅಪ್ರೂವ್ ಮಾಡ್ಕೊಂಡಿದ್ರ?
ಅವರು ಐದು ವರ್ಷ ಆಡಳಿತದಲ್ಲಿದ್ದಾಗ ಸೆವೆನ್ ಡಿ ಅಡಿನಲ್ಲಿ ಎಷ್ಟು ಕೋಟಿ ಹಣನ ದುರುಪಯೋಗ ಮಾಡಿದ್ರು ಅನ್ನೋದ
ಅದನ್ನು ಹೇಳ್ಬೇಕಲ್ಲ. ಆಂಧ್ರ ಪ್ರದೇಶ ಹೈದರಾಬಾದ್ಗೆಲ್ಲ ಹೋಯ್ತಲ್ಲ ಎಸ್ ಟಿ ಅಮೌಂಟು, ಅದಕ್ಕೂ
ಹತ್ತು ಸಾವಿರ
ಮೊತ್ತ
ನೀವು ಅಪ್ರೂವ್
ಕೋಟಿ,
ಒಪ್ಕೊಳ್ಳಿ.
ಅದು ನಾವು ಹೇಳ್ಬೇಕು ಎಷ್ಟೇ
ಮಾಡ್ಕೊಂಡಿಲ್ಲ.
ಹತ್ತು ಸಾವಿರ ಕೋಟಿ
ಏ ಒಂದೂವರೆ ಲಕ್ಷ ಕೋಟಿ
ಏನ್ ಮಾಡಿದಾರೆ ಅಂತ ಹೇಳಿ.
ಅಲ್ಲ, ಸೆವೆಂಟೀನಲ್ಲಿ ಸೆವೆಂಟೀನಲ್ಲಿ
ಸೆವೆನ್ ಡಿ ನಲ್ಲೇ
ಆಯ್ತು
ಸೆವೆಂಟೀನಲ್ಲಿ
ಇವರೇ ದುರುಪಯೋಗ ಪಡಿಸ್ತವ್ರು. ಅದನ್ನ ನಮ್ಮ ಸರ್ಕಾರ ಬಂದ್ಮೇಲೆ ಸನ್ಮಾನ್ಯ
ಆಯ್ತು ನನ್ನ ಸ್ವಾಮಿ ಅವರೇ,
ಎಲ್ಲವನ್ನು ಮಾದೇವಪ್ಪ ಒಪ್ಕೊಂಡು ಕೂತ್ಕೊಂಡ್ರಿ.
ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಒತ್ತಾಯಕ್ಕೆ ಸೆವೆನ್ ಡಿ ಕ್ಲಾಸ್ ನ ಡಿಲೀಟ್ ಮಾಡಿದ್ದಾರೆ.
ಏ ಸೆವೆಂಟೀನಲ್ಲಿ ನೀವು ಎಷ್ಟು ಖರ್ಚು ಮಾಡಿದ್ರಿ ನಿಮ್ ಸರ್ಕಾರ ಇದ್ದಾಗ ಸೆವೆಂಟೀನಲ್ಲಿ ಎಷ್ಟು ಖರ್ಚು ಮಾಡಿದ್ರಿ ಹೇಳ್ರಿ ನೀವು.
ಯಾಕೆ ಮತ್ತೆ ಯಾರಿಗೆ ಕೇಳ್ತಾರೆ ನೀವು ಮಾತಾಡೋದು? ಯಾರಿಗೆ ಅರ್ಥ ಆಗ್ತದೆ? ಯಾಕಾಗಿ ಅಭಯ್ ಪ್ರಸಾದ್, ಯಾರಿಗೆ ಅರ್ಥ ಆಗುದು ನೀವೇನ್ ಮಾತಾಡ್ತೀರಿ ಅಂತ ಹೇಳಿ?
ನಿಮ್ದೇ ಸರ್ಕಾರ ಇತ್ತಲ್ಲ, ಸೆವೆಂಟೀನಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರಲ್ಲ,
ಮುಖ್ಯಮಂತ್ರಿಗಳು ಇಲ್ಲ ಹೇಳ್ತಾರೆ, ಮಹದೇವಪ್ಪನವರು ಒಪ್ಕೊಳ್ತಾರೆ.
ಅಭಯ್ ಅವರೇ,
ಆ ಸೆವೆಂಟೀನಲ್ಲಿ ಹೋಗ್ತಾ ಇತ್ತಲ್ಲ, ಅವಾಗ ಕಣ್ಣು ಮುಚ್ಕೊಂಡು
ಮುಖ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂತ ಹೇಳ್ತಾರೆ, ಮಹದೇವಪ್ಪರು ಒಪ್ಕೊಳ್ತಾರೆ.
ಆಯ್ತು, ಉತ್ತರ ಉತ್ತರ ಕೊಡ್ತಾರೆ.
ಮುಖ್ಯಮಂತ್ರಿಗಳು ಇಲ್ಲ ಹೇಳ್ತಾರೆ, ಮಹದೇವಪ್ಪರು ಒಪ್ಕೊಳ್ತಾರೆ.
ಒಪ್ಕೋತಾ ಇದ್ದಾರೆ, ಜನರಲ್ ಸ್ಕೀಮ್ಗಳನ್ನ
ಆ
ಅಧ್ಯಕ್ಷ,
ಒಪ್ಕೋತಾ ಇದ್ದಾರೆ.
ಮುಖ್ಯಮಂತ್ರಿ
ನಾಲ್ಕು ವರ್ಷದಲ್ಲಿ ಹಾಸ್ಟೆಲ್ಗಳು ಕೊಡ್ಲಿಲ್ಲ, ಶಾಲೆಗಳು ಕೊಡ್ಲಿಲ್ಲ, ಎಸ್ ಸಿ ಎಸ್
ಈ ತರ ದಲಿತರಿಗೆ ಅನ್ಯಾಯ ಮಾಡಬಾರ್ದು,
ಓದ್ಬೇಕಲ್ಲ, ಓದಲ್ಲ ಮಾಡಲ್ಲ.
ಟಿಗಳಿಗೆ, ಹಿಂದುಳಿದವ್ರಿಗೆ ಹಾಸ್ಟೆಲ್ ಕೊಡ್ಲಿಲ್ಲ.
ದಲಿತರಿಗೆ ಅನ್ಯಾಯ
ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ,
ಇವರು ಬಂದ್ಬಿಟ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರ
ಮಾಡಬಾರ್ದು.
ಮುಂದುವರಿಸಿ, ಮುಖ್ಯ ಉತ್ತರ
ಈ BJP ಅವರಿಗೆ
ಭಾಗ್ಯಗಳಿಗೆ ಯಾರು ಕೊಟ್ಟಿಲ್ಲ,
ಮುಂದುವರಿಸಲಿ.
ದಾಖಲೆ ಸಮೇತ ನಿರೂಪಣೆ ಮಾಡ್ತೀನಿ.
ಭಾಗ್ಯಗಳಿಗೆ ಯಾರು ಕೊಟ್ಟಿಲ್ಲ, ನೀವೇ ಕೊಟ್ಟಿದ್ದು.
Siddaramaiah ನವರ ಹದಿಮೂರರಿಂದ ಹದಿನೆಂಟರ ಸರ್ಕಾರ ಎಷ್ಟು ಹಾಸ್ಟೆಲ್, ಎಷ್ಟು ವಸತಿ ಶಾಲೆಗಳು,
ನಾರಾಯಣ ಸ್ವಾಮಿ ಅವರೇ, ನೋಡಿ, ನೀವು ಆ ಕಡೆ ಈ ಕಡೆ ಚರ್ಚೆ ಮಾಡಿದ್ರೆ
ಇಲ್ಲ ಚರ್ಚೆ ಮಾಡಿ
ಎಷ್ಟು ಶಿಕ್ಷಣ ಸಂಸ್ಥೆಗಳನ್ನ S C S T backward ಕೊಟ್ರು, ನೀವೇನ್ ಮಾಡಿದ್ರಿ?
ಆಕ್ಷನ್ ಎರಡು ಕಡೆಯಿಂದಲೂ ಕೂಡ ಆಗ್ತದೆ. ನಾನು ಹೇಳ್ತಿ ಕೇಳಿ. ಆಯ್ತು, ಮುಖ್ಯಮಂತ್ರಿ ಉತ್ತರಿಸಲಿ ಈಗ ಮಂತ್ರಿ ಅವರೇ.
ನಾಚಿಕೆ ಆಗ್ಬೇಕು ನಿಮ್ಗೆ.
ನೋಡಿ, ಕೋವಿಡ್ ಇದ್ದಾಗ ಸಂವಿಧಾನ ಅಂತ ಹೇಳ್ತೀರಿ,
ಮಾತೆತ್ತಿದ್ರೆ
ನೂರಕ್ಕೆ ನೂರು S C P T S P ಹಣನ ಬಳಸ್ಕೊಳ್ಳೋದಕ್ಕೆ ಕಾರಜೋಳ ಅವರು ಒಪ್ಕೊಂಡು ಒಂದು ಸರ್ಕಾರ ಸುತ್ತೋಲೆ ಕೊಟ್ಟಿದ್ರು.
ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತೀರಿ. ಮಾದೇವಪ್ಪನವರ ಏನ್ ಮಾಡ್ತಾ ಇದ್ದೀರಿ? ದಲಿತರ ಹಣ ಬೇರೆ ಕಡೆ ಹೊರತಾಗಿ ಏನ್ ಮಾಡ್ತಾ
ಆಯ್ತು
Hundred percent S
ಇದ್ದೀರಿ? ಮಲ್ಕೊಂಡಿರಿ.
ಆಯ್ತು
C P T S P ಬಳಸೋದಕ್ಕೆ
ಸಮಾಜ
ಆಯ್ತು
ಡ್ಯೂರಿಂಗ್ ಕೋವಿಡ್ ಟೈಮ್
ಕಲ್ಯಾಣ ಸಚಿವರಾಗಿ ಏನ್ ಮಾಡ್ತಾ ಇದ್ದೀರಿ
ಆಯ್ತು
ಎಂಟು
ನೀವು?
ಆಯ್ತು, ಸಿಟ್ ಡೌನ್.
ಸಾವಿರ ಕೋಟಿ ಸೆವೆಂಟೀನ್ ಅಲ್ಲಿ ದುರ್ಬಳಕೆ ಮಾಡಿದ್ದಾರೆ.
ಆಯ್ತು, ಮುಗೀತಲ್ಲ ಈಗ. ಆಯ್ತು, ಮುಗಿ
ದಲಿತರ ರಕ್ಷಣೆ ಮಾಡ್ಬೇಕಾದವ್ರು ನೀವೇನ್ ಮಾಡ್ತಾ ಇದ್ದೀರಿ?
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ತಕ್ಷಣನೇ ಫಸಲ್ ಬಿಮಾ ಯೋಜನೆಗೆ S C P T S P ಹಣನ ಬಳಕೆ ಮಾಡಿದ್ದಾರೆ.
ಮಾತೆತ್ತಿದ್ರೆ ಅಂಬೇಡ್ಕರ್ ಅಂತ ಹೇಳ್ತೀರಿ, ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತೀರಿ. ಏನ್ ಮಾಡ್ತಾ ಇದ್ದ ಮಾಡ್ತಾ ಇದ್ದೀರಿ?
ಅಂಡರ್ ಸೆವೆನ್ ಸಿ ಇದನ್ನ ಮಾಡಿ, ತಾವೇ ಮಾಡಿ,
ಆಯ್ತು, ಉತ್ತರ ಕೊಡ್ತಾರೆ.
ಆ ಸ್ಥಾನಕ್ಕೆ ನ್ಯಾಯ ಕೊಡ್ಬೇಕಲ್ಲ
ನಮ್ಗೆ ವಾಪಸ್ ಹೇಳ್ತಾರೆ ರಾಜಕೀಯ.
ಎರಡು ಕಡೆಯಿಂದ ಒಂದೇ, ಆ ಕಡೆ ಈ ಕಡೆ ಏನಿಲ್ಲ, ಒಂದೇ ಇಲ್ಲ, ಏನ್ ಮಾಡುದು?
ಸರ್, ಆ ಸಮುದಾಯದಲ್ಲಿ ಹುಟ್ಟಿ
ದಲಿತ.
ಎರಡು ಕಡೆ ಹಾಗೆ.
ಬಂದವರು ಇವರು.
ಮಾನ್ಯ ಮುಖ್ಯಮಂತ್ರಿ ಮುಂದುವರಿಸಿ.
ಇವ್ರು ಈ ರೀತಿ ಸಮರ್ಥನೆ ಮಾಡ್ಕೊಳ್ಬಾರ್ದು.
ಅರಗ ಜಾನಂದವ್ರು ಕೂತ್ಕೊಳ್ಳ ಲಂಬಾಣಿ ಅವರೇ, ಚಂದ್ರಮಣ.
ಆ ಸಮುದಾಯದಲ್ಲಿ ಬಂದವರು ಅವರು. ಆರ್ನೂರು ಕೋಟಿ ಕೆ ಎಸ್ ಆರ್ ಸಿ ಕೊಟ್ಟಿದ್ದೀವಿ ಅಂದ್ರೆ ನಾಚಿಕೆ ಯಾವ ಆಧಾರದ ಮೇಲೆ ಕೊಡ್ತೀರಿ ನೀವು?
ಆಯ್ತು, ನೀವು ಸೀನಿಯರ್ಸ್ ಕೂತ ಉತ್ತರ ಮುಗಿಸ್ಲಿ. ಜಾರ್ಜ್ ಅವರೇ, ಅರಗ ಜಾನಂದವರು ಮುಗಿಸ್ಲಿ ಉತ್ತರ.
ಯಾವ ಆಧಾರದ ಮೇಲೆ ಕೊಡ್ತೀರಿ ಹೇಳಿ? ಈ ರೀತಿ ಸಮರ್ಥನೆ ಮಾಡ್ಕೊಂತೀರಿ ಆ ಜನಾಂಗ ಕೊಟ್ಟಂತ ಹಣನ.
ಆಯ್ತು, ಉತ್ತರ ಮುಗಿಸ್ಲಿ. ಮಾನ್ಯ ಮುಖ್ಯಮಂತ್ರಿ ಸ್ವಲ್ಪ ಮುಂದುವರಿಸಿ. ನೀವಲ್ಲಿ ಕೂತ್ಕೊಂಡು ಮಾತಾಡ್ಬೇಡಿ ಮಂತ್ರಿಗಳೇ. ಮಂತ್ರಿಗಳೇ ಯಾಕೆ ಕೂತ್ಕೊಂಡು ಮಾತಾಡ್ತೀರ ಅಲ್ಲಿ?
ಸರ್, ಸರ್, ನೀವು ಡೈವರ್ಟ್
ಆಯ್ತು
ಸರ್, ಎಷ್ಟು ಎಕರೆ ಜಮೀನು ಬಂತು?
ಮಾಡಿದ್ದೀರಿ.
ಆಯ್ತು
ಆಯ್ತು, ತಂದ್ರೆ ಹೇಳಿ,
ಪದೇ ಪದೇ ಇದು ಮಾಡ್ತಾ ಇದ್ದೀರಿ ನೀವು.
ಆಯ್ತು.
ದಲಿತ ಹೇಳಿ, ನೀವು ಹೇಳಿ.
ದಲಿತರಿಗೆ ಅನ್ಯಾಯ ಮಾಡತ್ತೀರಿ.
ಪಿಟಿಸಿಯಲ್ಲಿ ದಲಿತರ ಎಷ್ಟು ಸಾವಿರ ಅರ್ಜಿಗಳು ಪೆಂಡಿಂಗ್ ಇತ್ತು? ಬೆಂಗಳೂರು ಅರ್ಬನ್ ರೂರಲ್ ಎಷ್ಟು ಸಾವಿರ ಡಿಸ್ಪೋಸ್ ಮಾಡಿದ್ದೀರಿ?
ಸಭಾಧ್ಯಕ್ಷ ಸಭಾಧ್ಯಕ್ಷ ಒಂದ್ ನಿಮಿಷ.
ಎಷ್ಟು ಸಾವಿರ ಅರ್ಜಿನ ಡಿಸ್ಪೋಸ್ ಮಾಡಿದ್ದೀರಿ?
ಅಣ್ಣ ಮದೇವಪ್ಪಣ್ಣ ಮದೇವಪ್ಪಣ್ಣ
ಅವಾಗ ದಲಿತರ ಕಾಳಜಿ ಇರಲಿಲ್ಲ ನಿಮ್ಗೆ.
ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಏಳು ಲಕ್ಷ ನಲವತ್ತಾರು ಸಾವಿರ
ಮದೇವಪ್ಪಣ್ಣ ಅಣ್ಣ ಶಿರಹಟ್ಟಿ. ಆ
ಏ ರದ್ದು
ಇನ್ನೂ ಪೆಂಡಿಂಗ್ ಇದಾವ. ಏನ್ ಮಾಡ್ತಾ ಇದ್ದೀರಿ?
ಅಣ್ಣ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷ.
ರದ್ದಾದಾಗ ಎರಡು ಸಾವಿರ ಇತ್ತು.
ಏಳು ಲಕ್ಷ ನಲವತ್ತಾರು ಸಾವಿರ
ಸರ್
ಉಳುವವನೇ ಭೂಮಿಯ ಒಡೆಯ ಕಾಯ್ದೆನ ರದ್ದು
ಕೇಸಸ್ ಪೆಂಡಿಂಗ್ ಇದಾವ. ಏನ್ ಮಾಡ್ತಾ ಇದ್ದೀರಿ?
ಸರ್ ಒಂದ್ ನಿಮಿಷ
ಮಾಡಿದ್ರಲ್ಲ, ಯಾರು ಎಷ್ಟು
ಇಷ್ಟು ವರ್ಷದಿಂದ
ಸರ್.
ಬೇಕಾದ್ರೂ ಜಮೀನು ತಗೊಳ್ಳಿ ಅಂತ
ನೀವು ನೀವು ಚರ್ಚೆ
ಇಷ್ಟು ವರ್ಷದಿಂದ ಮಂತ್ರಿ ಆಗಿ ನಿಮ್ಗೆ
ಗೊತ್ತಿಲ್ಲ.
ಮಾಡಬೇಡಿ, ನೀವು ನೀವು ಚರ್ಚೆ
ಗೊತ್ತಾಗುದಿಲ್ಲ.
ಕಾಯ್ದೆ ಬಡವರು ಪರವಾಗಿದೆ ಅನ್ನೋದು
ಮಾಡಬೇಡಿ.
ಏಳು ಲಕ್ಷ ನಲವತ್ತಾರು ಸಾವಿರ ಕೇಸು
ಗೊತ್ತಾಗ್ಲಿಲ್ಲ.
ಮಾದಪ್ಪನವರು ಮಂತ್ರಿ ಅವರೇ, ಚರ್ಚೆ ಮಾಡಬೇಡಿ.
ರಾಜ್ಯದಲ್ಲಿ ಪೆಂಡಿಂಗ್ ಇದಾವ. ಏನ್ ಮಾಡ್ತಾ ಇದ್ದೀರಿ?
ಬಲ್ಲ
ಬರೀ
ಆ ಮಾತೆತ್ತಿದ್ರೆ
ಯಾಕೆ ಚರ್ಚೆ?
ರಾಜಕಾರಣಕ್ಕೆ ಮಾತ್ರ
ಯಾರಿಗೇನು ಅರ್ಥ ಆಗ್ತಾ ಇದೆ, ಯಾರಿಗೇನು ಅರ್ಥ ಆಗುದಿಲ್ಲ ಇಲ್ಲಿ ಮಾತಾಡುದು.
ಅಂಬೇಡ್ಕರ್ ಅಂತ ಹೇಳ್ತೀರಿ, ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತೀರಿ.
ನೀವು
ರಾಜಕಾರಣಕ್ಕೋಸ್ಕರ ಭಾಷಣ ಮಾಡಬೇಡಿ.
ಆ ಇಷ್ಟು ವರ್ಷದಿಂದ ಮಂತ್ರಿ ಇದ್ದೀರಿ, ಏಳು ಲಕ್ಷ
ಸಮಯ ಹಾಳು ಮಾಡ್ತಾ ಇದ್ದೀರಿ. ಮಾನ್ಯ ಮುಖ್ಯ ಉತ್ತರ ಮುಗಿಸ್ಬೇಕಾಗ್ತದೆ.
ತಪ್ಪುಗಳಿದ್ರೆ ಎತ್ತಿ
ನಲವತ್ತಾರು ಸಾವಿರ ಕೇಸ್ ಪೆಂಡಿಂಗ್ ಇದಾವ.
ಬೆಲ್ಲ
ತಪ್ಪುಗಳಿದ್ರೆ ಎತ್ತಿ ಸರಿ ಮಾಡ್ಕೊತೀವಿ.
ಏನ್ ಮಾಡ್ತಾ ಇದ್ದೀರಿ
ಆಯ್ತಪ್ಪ, ಫ್ರೈಡೆ ಅಂತ ಟೈಮ್
ಆಯ್ತು
ರಾಜಕಾರಣಕ್ಕೋಸ್ಕರ ಭಾಷಣ
ಏನ್
ಕೊಡಿ, ಚರ್ಚೆ
ಮಾಡಬೇಡಿ.
ಮಾಡ್ತಾ ಇದ್ದಾರೆ ಸಮಾಜ ಕಲ್ಯಾಣ ಮಂತ್ರಿಗಳಾಗಿ?
ಮಾಡಿ ಆಗ ನೀವು. ಆಯ್ತು,
ಏಳು ಲಕ್ಷ ನಲವತ್ತಾರು ಸಾವಿರ P T C L case ರಾಜ್ಯದಲ್ಲಿ ಪೆಂಡಿಂಗ್ ಇದಾವ.
ಅದೇ ನೀವಿಬ್ರು ಕೂಡ ಅತಿ
ಏನಕ್ಕೇನೇನೋ ಹೇಳ್ತಾವ್ರೆ.
ನಾಚಿಕೆ ಆಗುದಿಲ್ಲ?
ಪಿ ಟಿ ಸಿ ಎಲ್ ಯಾವ್ದು
ಬುದ್ಧಿವಂತರಿದ್ದೀರಿ, ನಮ್ಗೆ ಅರ್ಥ ಆಗುದಿಲ್ಲ ನೀವೇನ್ ಮಾತಾಡ್ತೀರ ಅಂತ ಹೇಳಿ.
ಇಷ್ಟು ವರ್ಷದಿಂದ ಮಂತ್ರಿ ಇದಾರೆ,
ಸ್ವಲ್ಪ ಕೂತ್ಕೊಳ್ಳಿಕ್ಕೆ ಮಾನ್ಯ ಮುಖ್ಯ ಉತ್ತರ ಮುಗಿಸ್ಲಿ.
ಏನಕ್ಕೇನೋ ಹೇಳ್ತಾವ್ರೆ. ಸಭಾಧ್ಯಕ್ಷ ಒಂದ್ ನಿಮಿಷ ಸಭಾಧ್ಯಕ್ಷ, ಅವ್ರು ನಮ್ಮ ಶಿರಹಟ್ಟಿ ಚಂದ್ರು ಅವರಲ್ಲ, ಅಲ್ಲ ಮಾತಕ್ ಮುಂಚೆ ಎದ್ದಿದ್ಕಂತವ್ರೆ.
ಅಲ್ಲಿ ಬ
ಸೆವೆನ್ ಸಿ ಸೆವೆನ್ ಡಿ ನನ್ಗಂತೂ ಗೊತ್ತಿಲ್ಲ, ಅವ್ರೇನೋ ಓದ್ಕೊಂಡವ್ರ ಕೇಳಿ ಹೇಳಿ
ಮಂತ್ರಿ ಅದಾರ, ಏನ್ ಮಾಡ್ತಾರ? ಮಂತ್ರಿ ಆಗಿ ಏನ್ ಮಾಡ್ತಾರ?
ಅದು ಮತ್ತೆ ಕೇಳಿ ನಾನು ಹೇಳ್ತೇನೆ.
ಸಭಾಧ್ಯಕ್ಷ. Let him tell the.